ನಮಸ್ತೆ ಗೆಳೆಯರೆ, ಇವತ್ತೊಂದು ಕಥೆ ಏನು ಅಂತಂದರೆ, ಒಬ್ಬ ಶಿಷ್ಯ ಒಬ್ಬ ಗುರುವಿನ ಜೊತೆಗೆ ಬಹಳ ಸಮಯದಿಂದ ವಿದ್ಯೆಯನ್ನು ಕಲಿತಾ ಇರ್ತಾನೆ. ಇಂಥ ಸಂದರ್ಭದಲ್ಲಿ ಒಮ್ಮೆ ಆ ಶಿಷ್ಯನಿಗೆ ಒಂದು ಸಂಶಯ ಬರುತ್ತೆ. ಏನು ಅಂತಂದರೆ, ಗುರುಗಳೇ, ನಾವು ಭಗವಂತನನ್ನ ಕಾಣುವುದಕ್ಕೋಸ್ಕರ ನಾವು ದೇವಾಲಯಗಳಿಗೆ ಯಾಕೆ ಹೋಗಬೇಕು, ಅಥವಾ ಯಾವುದೋ ಕಲ್ಲಿನ ಮೂರ್ತಿಯನ್ನು ನಾವು ಯಾಕೆ ಪೂಜೆ ಮಾಡಬೇಕು? ಭಗವಂತ ನಮ್ಮ ಒಳಗಡೆ ಇದ್ದಾನೆ ಅಂತಂದ ಮೇಲೆ ನಾವು ಹೊರಗಡೆ ಅದನ್ನು ಹುಡುಕುವ ಒಂದು ಔಚಿತ್ಯವಾದರೂ ಏನು? ಇದು ನನಗೆ ಸರಿಯಾಗಿ ಅರ್ಥ ಆಗಲಿಲ್ಲ ಅಂತ ಹೇಳಿ ಒಂದು ಪ್ರಶ್ನೆಯನ್ನ, ಒಂದು ಸಂಶಯವನ್ನ ಕೇಳ್ತಾರೆ. ಆಗ ಗುರುಗಳು ಅವನಿಗೆ ಒಂದು ಅದ್ಭುತವಾದಂತಹ ಒಂದು ಉತ್ತರವನ್ನು ಕೊಡ್ತಾರೆ. ಅದು ನಮಗೆಲ್ಲರಿಗೂ ಕೂಡ ಬಹಳ ಮುಖ್ಯ. ಅವರೇನು ಹೇಳ್ತಾರೆ, ನಿನ್ನ ಮುಖ ಕನ್ನಡಿಯ ಸಹಾಯ ಇಲ್ಲದೆ ನೀನು ನೋಡಲಿಕ್ಕೆ ಸಾಧ್ಯವೇ? ಸಾಧ್ಯ ಇಲ್ಲ. ಮುಖವು ನಿನ್ನದು, ಆ ಮುಖದಲ್ಲಿರುವ ಕಣ್ಣು ನಿನ್ನದು, ಆದರೆ ನಿನ್ನ ಮುಖವನ್ನೇ ನೀನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಕನ್ನಡಿ ಎನ್ನುವಂತಹ ಒಂದು ಉಪಾಧಿಯ ಅಗತ್ಯ ಉಂಟು. ಆ ಕನ್ನಡಿಯಲ್ಲಿ ನಿನ್ನನ್ನು ನೀನು ನೋಡಿಕೊಳ್ಳುವಾಗ ಅದು ಪ್ರತಿಫಲನವಾಗಿ ನಿನಗೆ ನಿನ್ನ ರೂಪದ ಒಂದು ದರ್ಶನ ನಿನಗೆ ಆಗ್ತದೆ. ಅದೇ ರೀತಿಯಾಗಿ ಭಗವಂತ ನಮ್ಮೊಳಗಡೆ ಇದ್ರೂ ಕೂಡ ಭಗವಂತನನ್ನ ಸಾಕ್ಷಾತ್ಕಾರ ಮಾಡಿಕೊಳ್ಬೇಕು ಅಂತಂದ್ರೆ, ಆ ಒಂದು ಭಕ್ತಿಯ ಭಾವ ನಮ್ಮಲ್ಲಿ ಉದ್ದೀಪನ ಆಗಬೇಕು ಅಂತಾದ್ರೆ ನಮಗೆ ಒಂದು ಉಪಾಧಿಯ ಅವಶ್ಯಕತೆ ಇದೆ. ಆ ಉಪಾಧಿಯೇ ದೇವಾಲಯ, ಆ ಉಪಾಧಿಯೇ ಮೂರ್ತಿಗಳು. ಕಲ್ಲಿನ ಮೂರ್ತಿ, ಕಲ್ಲಿನ ಮೂರ್ತಿ ಅಂತ ಹೇಳಿ ಅದನ್ನು ತಾತ್ಸಾರ ಮಾಡಲಿಕ್ಕಿಲ್ಲ. ಕನ್ನಡಿ ಅಂತ ಹೇಳಿ ತಾತ್ಸಾರ ಮಾಡಿದರೆ ನಮಗೆ ನಮ್ಮ ಮುಖ ನಮಗೆ ನೋಡಲಿಕ್ಕೆ ಸಾಧ್ಯ ಆಗುದಿಲ್ಲ. ಅದೇ ರೀತಿಯಾಗಿ ಮೂರ್ತಿ ಕೂಡ. ಅದರಿಂದಾಗಿ ಯಾವುದೇ ಒಂದು ಧರ್ಮದ ಯಾವುದೇ ಆಚರಣೆಗಳನ್ನು ನಾವು ವಿನಾಕಾರಣವಾಗಿ ಕೇವಲವಾಗಿ ಮಾತನಾಡುವುದಾಗಲಿ ಅದೆಲ್ಲ ಸರಿಯಲ್ಲ. ಪ್ರತಿಯೊಂದಕ್ಕೂ ಅದರದ್ದೇ ಆದಂತಹ ಹಿನ್ನೆಲೆ ಇರ್ತದೆ, ನಂಬಿಕೆ ಇರ್ತದೆ. ವಿಜ್ಞಾನವು ಕೂಡ ಅನೇಕ ಸರ್ತಿ ನಂಬಿಕೆಯ ಆಧಾರದಲ್ಲಿಯೇ ಅದು ಹೋಗುವಂಥದ್ದು. ದಿನದಿಂದ ದಿನಕ್ಕೆ ಬದಲಾಗ್ತಾ ಇರ್ತದೆ. ನಿತ್ಯ ನೂತನವಾದಂತಹ ಒಂದೇ ಒಂದು ಸತ್ಯ ಅನ್ನುವಂಥದ್ದು ಈ ಪ್ರಪಂಚದಲ್ಲಿ ಇಲ್ಲ. ಅದು ಒಂದೇ ಒಂದು ಸತ್ಯ ಯಾವುದು ಅಂತಂದ್ರೆ ಸತ್ಯ ಮತ್ತು ಭಗವಂತ ಅಷ್ಟೇ. ಇದು ನಾವು ತಿಳ್ಕೊಳ್ಬೇಕು. ಮೂರ್ತಿ ಆರಾಧನೆ ಅಥವಾ ವಿಗ್ರಹ ಆರಾಧನೆ ಇದೆಲ್ಲ ಬಹಳ ಖಂಡಿತವಾಗಿಯೂ ತಪ್ಪು ಅಂತಲ್ಲ. ನಮಗೆ ಒಂದು ಮೂರ್ತಿಯನ್ನು ನೋಡುವಾಗ, ಒಂದು ದೇವಾಲಯಕ್ಕೆ ಹೋಗುವಾಗ ಅಲ್ಲಿಯ ಪರಿಸರ, ಅಲ್ಲಿಯ ಒಂದು ಘಂಟಾನಾದ, ಅಲ್ಲಿಯ ಒಂದು ಪೂಜೆಯ ವಿಚಾರ, ಅದನ್ನೆಲ್ಲ ನೋಡುವಾಗ ನಮಗೆ ಅರಿವಿಲ್ಲದಂತೆ ಒಂದು ಭಕ್ತಿಯ ಭಾವನೆ ನಮ್ಮಲ್ಲಿ ಮೂಡ್ತದೆ. ಅದಕ್ಕೆ ಈ ಪೂಜೆ, ಈ ದೇವಾಲಯಗಳು, ಈ ಮೂರ್ತಿ ಇಂಥವೆಲ್ಲ ಅಗತ್ಯ. ಇದಕ್ಕೆಲ್ಲ ದಾರಿ ತೋರಿಸಲಿಕ್ಕೆ ನಮಗೆ ಗುರು ಕೂಡ ಅತ್ಯಂತ ಮುಖ್ಯ. ಗುರು ಅಂಥ ಒಬ್ಬ ಒಳ್ಳೆಯ ಗುರುವನ್ನು ನಾವು ಸದಾ ಹುಡುಕ್ತಾ ಇರಬೇಕು. ನಮಗೆ ಒಳ್ಳೆಯ ಗುರು ಸಿಕ್ಕಿದ ಮೇಲೆ ನಮಗೆ ಈ ಒಂದು ಸತ್ಯದ ದರ್ಶನ ನಮಗೆ ಆಗ್ತದೆ. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.